ಸುಸಂಧ್ಯಾ ಶ್ರಾವಣ. ಶಿವಭಕ್ತರು ಆಣೆ ಪ್ರಮಾಣಗಳ ವಿಷಯದಲ್ಲಿ ತುಂಬ ಕಟ್ಟುನಿಟ್ಟು. ಇದಕ್ಕೆ ತಿರುನೀಲಕಂಠರೇ ಉದಾಹರಣೆ. ಅದೊಂದು ಸಂದರ್ಭದಲ್ಲಿ ತಿರುನೀಲಕಂಠರ ಧರ್ಮಪತ್ನಿ ತುಂಬ ನೊಂದು ಬಿಟ್ಟು ತನ್ನ ಪತಿದೇವರಿಗೆ, ನೀವು ನನ್ನನ್ನು ಮುಟ್ಟಿದರೆ ಶಿವನಾಣೆ ಎಂದು ಅಂದುಬಿಡುತ್ತಾಳೆ. ತಿರುನೀಲಕಂಠರು ಆ ಆಣೆಯನ್ನು ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ ಎಂದು ಆಕೆ ಅಂದುಕೊಂಡಿರಲಿಲ್ಲ. ತಿರುನೀಲಕಂಠರು ಅಂದಿನಿಂದ ತಮ್ಮ ಹೆಂಡತಿಯನ್ನು ಮುಟ್ಟುವ ಮನಸ್ಸು ಮಾಡಲೇ ಇಲ್ಲ. ಅವಳನ್ನು ಬರೀ ತನುವಿನಿಂದಷ್ಟೇ ಅಲ್ಲ, ಅವಳನ್ನು ಮನಸ್ಸಿನಿಂದ ಕೂಡ ಅವರು ಮುಟ್ಟಲಿಲ್ಲ. ಹೆಂಡತಿ ಸಾಕಷ್ಟು ಅಲವತ್ತುಕೊಳ್ಳುತ್ತಾಳೆ, ಅಯ್ಯೋ ಅನ್ನುತ್ತಾಳೆ. ಆಣೆ ಎಂದರೆ ಆಣೆ, ಅದೂ ಸಹ ತನ್ನ ಆರಾಧ್ಯ ದೈವ ಶಿವನ ಮೇಲಿನ ಆಣೆ. ಎಲ್ಲಾದರೂ ಉಂಟೆ? ಹೆಂಡತಿಯನ್ನು ಮುಟ್ಟದೆ ಇರುವಿಕೆಯ ಆ ತಪಸ್ಸು, ಹೆಂಡತಿಯನ್ನು ಮುಟ್ಟದೆ ಇರುವಿಕೆಯ ಆ ತಪಸ್ಸು ಯೌವನದಿಂದ ಮುಪ್ಪಿನವರೆಗೂ ಮುಂದುವರಿಯಿತು. ಕೊನೆಗೆ ಶಿವನೇ ಬಂದು ಗಂಡ ಹೆಂಡತಿಯ ಮಧ್ಯದಲ್ಲಿ ರಾಜಿ ಪಂಚಾಯಿತಿ ಮಾಡಬೇಕಾಗಿ ಬಂತು. ದೇವರ ಮೇಲಿನ ಆಣೆಯನ್ನು ಇಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳುವವರು ನಮ್ಮಲ್ಲಿ ಯಾರಾದರೂ ಇದ್ದಾರಾ? ಲೋಕಸಭೆ ವಿಧಾನಸಭೆಗೆ ಆಯ್ಕೆಯಾದ ಬಹುತೇಕ ನಮ್ಮ ಜನಪ್ರತಿನಿಧಿಗಳೆಲ್ಲರೂ ದೇವರ ಹೆಸರಲ್ಲಿ ಮತ್ತು ದೇವರ ಮೇಲೆ ಆಣೆ ಇಟ್ಟು ಪ್ರತಿಜ್ಞೆ ಮಾಡುತ್ತಾರೆ. ಆದರೆ ಅವರು ನಡೆದುಕೊಳ್ಳುವ ರೀತಿ ಇದೆಯಲ್ಲ, ಅದು ದೇವರೇನು ಮಹಾ ಎನ್ನುವಂತಿರುತ್ತದೆ. ಬೇರೆಯವರಿಗೆ ದೇವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆದರೆ ಶಿವಭಕ್ತರಿಗೆ ದೇವರೇ ಸರ್ವಸ್ವ, ಅವರಿಗೆ ಶಿವನೇ ಸರ್ವಸ್ವ. ತಾವು ಮಾತು ತಪ್ಪಿದರೆ, ತಾವು ಆಣೆ ಮೀರಿದರೆ ಅದೆಲ್ಲಿ ಶಿವನಿಗೆ ತೊಂದರೆಯಾಗುತ್ತದೆಯೋ ಎಂಬ ಭಯ ಅವರಿಗೆ. ಶಿವನನ್ನು ಸುರಕ್ಷಿತವಾಗಿಡಲು ಅವರು ಎಂಥ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ತಲೆ ಕೊಡಲು ಸಿದ್ಧರಾಗುತ್ತಾರೆ.
ತೊಂದರೆಗಳನ್ನೆಲ್ಲ ನಿವಾರಿಸುವ ತೊಂದರೆ ಪರಿಹಾರಕನಿಗೇನೇ ತೊಂದರೆಯಾಗಬಾರದೆಂದು ಯೋಚಿಸುವ ತನ್ನ ಭಕ್ತರ ಈ ಪರಿ, ಈ ಬಗೆ ಶಿವನಿಗೆ ತುಂಬ ಇಷ್ಟವಾಗುತ್ತದೆ. ತಾಯಿ ತನ್ನ ಪುಟ್ಟ ಕಂದಮ್ಮನ ಕುರಿತು ಕಾಳಜಿ ಮಾಡುವುದು ಸಹಜ. ತಾಯಿ ತನ್ನ ಪುಟ್ಟ ಕಂದಮ್ಮನ ಕುರಿತು ಕಾಳಜಿ ಮಾಡುವುದು ಸಹಜ. ಆದರೆ ಆ ಕಂದಮ್ಮನೇ ತನ್ನ ತಾಯಿಯ ಕುರಿತು ಕಾಳಜಿ ಮಾಡಿದರೆ ಆ ತಾಯಿಗೆ ಅದೆಷ್ಟು ಸಂತೋಷವಾಗಬಹುದು. ಆ ಸಂತೋಷವನ್ನು ಇದಮಿತ್ತಂ ಎಂದು ಹೇಳುವುದಕ್ಕೆ ಆಗುವುದಿಲ್ಲ. ಅದು ಅನೂಹನೀಯ. ಭಕ್ತರು ಶಿವನ ಕುರಿತು ಅಷ್ಟೊಂದು ಕಾಳಜಿ ವಹಿಸಿದಾಗ ಶಿವನಿಗೆ ಅದೆಷ್ಟು ಖುಷಿಯಾಗಬೇಡ. ಶಿವ ಖುಷಿಯಿಂದ ಕುಣಿದು ಬಿಡುತ್ತಾನೆ. ಭಕ್ತಿ ಎಂದರೆ ಅದು ಹಾಗೇನೆ. ಕೋಳೂರು ಕೊಡಗೂಸು ಶಿವನಿಗೆ ಹಾಲು ಕುಡಿಸುತ್ತದೆ. ಏಕೆಂದರೆ ಆ ಮಗು ತನ್ನ ಹಾಗೆ ಶಿವನಿಗೂ ಹಸಿವೆಯಾಗುತ್ತದೆ ಎಂದು ತಿಳಿಯುತ್ತದೆ. ಅಂಥ ಒಂದು ತಿಳುವಳಿಕೆ ಇದೆಯಲ್ಲ, ಅದು ಶಿವನಿಗೆ ಆಪ್ತವೆನಿಸುತ್ತದೆ. ತನ್ನಂತೆ ಪರರ ಬಗೆದೊಡೆ ಭಿನ್ನಾಣಬಕ್ಕು ಪದಬಕ್ಕು ಎಂದು ಸರ್ವಜ್ಞ ಹೇಳುತ್ತಾನೆ. ಈ ಮಾತನ್ನು ಒಂದಷ್ಟು ಬದಲಾವಣೆಯೊಂದಿಗೆ ಹೀಗೆ ಹೇಳಬಹುದೇನೋ: ತನ್ನಂತೆ ಪರರ ಅಲ್ಲ, ಪರಮಾತ್ಮನ ಬಗೆದೊಡೆ ಭಿನ್ನಾಣವಕ್ಕು ಪದವಕ್ಕು ಎಂದು. ಶಿವ ತನ್ನ ಇಂಥ ಭಕ್ತರ ಅಧೀನದಲ್ಲಿರುತ್ತಾನೆ. ಶಿವ ಭಕ್ತರ ವಿಷಯದಲ್ಲಿ ಪರಾಧೀನನಾಗುತ್ತಾನೆ, ಆತ ಪರವಶನಾಗುತ್ತಾನೆ. ಇದು ಸತ್ಯ ಮತ್ತು ಅಕ್ಷರಶಃ ಸತ್ಯ.